Karnataka State Polymer Association ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಈಗ ನಾವು ನೆರೆದಿರ್ತಕ್ಕಂಥದ್ದು ಈ ಒಂದು ಮೀಟ್ ಏನ್ ಮಾಡ್ತಾ ಇದ್ದೀವಿ, ಪತ್ರಿಕಾಗೋಷ್ಠಿ, ಇದು ನಮ್ಮ ಮುಂದೆ ನಾಳೆಯಿಂದ ಪ್ರಾರಂಭ ಆಗ್ತಕ್ಕಂಥ ಎಕ್ಸಿಬಿಷನ್ ನ ಸಲುವಾಗಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ನಮ್ಮ ಅಧ್ಯಕ್ಷರಾದ ವಿ- ವಿಜಯ್ ಕುಮಾರ್ ಅವರು ಬಂದಿದ್ದಾರೆ. ಅವರಿಗೂ ಕೆ ಎಸ್ ಪಿ ಎ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ಹಾಗೆ ನಮ್ಮ plastic K S P A convener ಆಗಿರ್ತಕ್ಕಂಥ ಶ್ರೀ ಹರಿರಾಮ್ ತಕ್ಕರ್ಜಿ ಇವರಿಗೂ ಕೂಡ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಹಾಗೇನೆ ನಮ್ಮ ಕೆ ಎಸ್ ಪಿ ಎ ಉಪಾಧ್ಯಕ್ಷರಾದ ಶ್ರೇಯನ್ ಜೈನ್ ಅವರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥ ಉದ್ದೇಶ ತಮಗೆಲ್ಲ ತಿಳಿದೇ ಇದೆ. ನಾವು ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಆ ಒಂದು ಮೆಟೀರಿಯಲ್ಸ್ ಗಳೇನಿದೆ, ಬ್ರೋಷರ್ಸ್ ಗಳನ್ನ ಕೊಡ್ತಾ ಇದೀವಿ ಎಲ್ಲರಿಗೂ. ನಾವು ಮತ್ತೊಮ್ಮೆ ನಮ್ಗೆ ಈ ಒಂದು ಕಾರ್ಯಕ್ರಮ ಏನ್ ಮಾಡ್ತಾ ಇದೀವಿ, ಒಂದು ಎಕ್ಸಿಬಿಷನ್ ಹೇಳ್ತಕ್ಕಂಥ ವಸ್ತು ಪ್ರದರ್ಶನ, ಇದಕ್ಕೆ ತಮ್ಮಿಂದ ನಮ್ಗೆ ಸ- ಸಾಕಷ್ಟು ಸಹಕಾರ ಬೇಕು ಅಂತಕ್ಕಂಥದ್ದನ್ನ ಇಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಈ ಒಂದು ಕಾರ್ಯಕ್ರಮ ಏನಿದೆ, ವಸ್ತು ಪ್ರದರ್ಶನ, ಮೆಗಾ ಎಕ್ಸಿಬಿಷನ್, ಇದು ಎಂ ಎಸ್ ಎಂ ಇಗಳಿಗೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ more than eighty percent M S M E units are there. ಹಾಗಾಗಿ ನಾವು ಸರ್ಕಾರ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ತಮ್ಮಿಂದ ನಮಗೆ ಸಹಕಾರ ಬೇಕು. ಈ ಒಂದು ಕವರೇಜ್ ಅನ್ನ ಎಲ್ಲಾ ಜನರು ಬಂದು ಈ ಸಂಬಂಧಪಟ್ಟವರು ಈ ಎಕ್ಸಿಬಿಷನ್ ನೋಡ್ಬೇಕು. ಅದಕ್ಕೆ ತಮ್ಮಿಂದ ನಮಗೆ ಸಹಕಾರ ಬೇಕು ಅಂತ ಕೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀ ವಿಜಯ್ ಕುಮಾರ್ ಅಂತ. ನಾನು ಕರ್ನಾಟಕ ಸ್ಟೇಟ್ ಪಾಲಿಮರ್ ಅಸೋಸಿಯೇಷನ್ ಅಧ್ಯಕ್ಷ. ಈ ಒಂದು ಅಂತಾರಾಷ್ಟ್ರೀಯ ಏನು ವಸ್ತು ಪ್ರದರ್ಶನ ನಾಳೆಯಿಂದ ಆ, ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್ ನೈಸ್ ರೋಡಲ್ಲಿದೆ. ನಾಳೆಯಿಂದ ಆರಂಭವಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಮುಕ್ತಾಯವಾಗಲಿದೆ. ಈ ಒಂದು ಎಕ್ಸಿಬಿಷನ್ ನಾಲ್ಕು ರಾಜ್ಯಗಳ ಎಲ್ಲ M S M E plastic ಉದ್ಯಮಗಳು ಈ ಒಂದು ಎಕ್ಸಿಬಿಷನ್ ಅಲ್ಲಿ ಭಾಗವಹಿಸ್ತಾ ಇವೆ. ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ರೀತಿಯಾದ ಕೈಗಾರಿಕಾ ಯಂತ್ರಗಳು, plastic ತ್ಯಾಜ್ಯವನ್ನ ಮರುಬಳಕೆ ಮಾಡ್ತಕ್ಕಂಥ ಆ, ಏನು ಮರುಬಳಕೆ ಮಾಡ್ಲಿಕ್ಕೋಸ್ಕರ ಉಪಯೋಗತಕ್ಕಂಥ ಮೆಷಿನ್ಗಳು, ಇದೆಲ್ಲ ಲೈವ್ ಡೆಮಾನ್ಸ್ಟ್ರೇಷನ್ ನಾಳೆಯಿಂದ ನಾಲ್ಕು ದಿನ ನಡೆಯಲಿದೆ. ಈ ಒಂದು ವಸ್ತು ಪ್ರದರ್ಶನದಲ್ಲಿ ನಾವು ಇನ್ನೂರಕ್ಕಿಂತ ಹೆಚ್ಚು ಎಕ್ಸಿಬಿಟರ್ಸ್, ಅಂದ್ರೆ ಅಂತಾರಾಷ್ಟ್ರೀಯ ಖ್ಯಾತಿ ಪಡೆದಿರ್ತಕ್ಕಂಥ ಮೆಷಿನ್ ಮ್ಯಾನುಫ್ಯಾಕ್ಚರರ್ಸ್ ಆಲ್ ಓವರ್ ಇಂಡಿಯಾದಿಂದ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದ ಬೇರೆ ಏಜೆನ್ಸಿಗಳು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೂ ಈ ವಸ್ತು ಪ್ರದರ್ಶನದಲ್ಲಿ ನಾವು ಎಲ್ಲ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ engineering colleges students, I T I students ಹಾಗೂ ನಮ್ಮ ಏನು ನಗರಾಭಿವೃದ್ಧಿ ಎನ್ವೈರನ್ಮೆಂಟಲ್ ಮೇಲೆ ನೂರ ಅರವತ್ನಾಲ್ಕು ಕಂಟ್ರಿಗಳು ಆಲ್ರೆಡಿ ನಿನ್ನೆಯಿಂದ ಇದ್ರ ಮೇಲೆ ಡಿಬೇಟ್ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ
Indian Plastic Institute, and I'm associated with KPLEX twenty-four as a convener. Friends, one of the thing I want to tell you, the plastic industry is one of the topmost industry today, and it is one of the top, among the top ten industries, plastic is there. And if we see anywhere, like we are sitting on the chair and all these cameras, videos, everything you see, or any motor vehicle, any, any item where the plastic is a immediate necessity part. The purpose of this exhibition, what we have done is, in fact, lot of people who are coming up, and Bangalore is growing, not only Bangalore, all over Karnataka, for establishing the industries. People can come and see how the machines are being operated. That will give them a knowledge that how practically we can run the machineries and how the products can be made, how the products can be achieved and all that. Because this is not going to end here. Today, if we see all our dustbin or even in the toiletries, furniture materials, tiles, everywhere plastic is being used. But the problem is, plastic has got a bad name.
ವಿಶ್ವದಲ್ಲಿ per capita consumption of plastic is more than forty five to fifty kgs. ನಮ್ಮ ಇಂಡಿಯಾದಲ್ಲಿ ಇನ್ನೂ ನಾವು ಮೂರರಿಂದ ನಾಲ್ಕು ಕೆಜಿ ಒಬ್ಬ ಮನುಷ್ಯ ವರ್ಷದಲ್ಲಿ ಯೂಸ್ ಮಾಡ್ತಾ ಇದ್ದಾನೆ. There is a lot of scope for expansion in plastic industry. ಇವತ್ತು plastic ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು, ಬಟ್ ಒಂದೇ ಒಂದು ಅಂದ್ರೆ how we reuse it and recycle it ಅನ್ನೋದೊಂದು. ನಮ್ಮ ಕರ್ನಾಟಕ ರಾಜ್ಯ ಪಾಲಿಮರ್ ಸಂಘದಲ್ಲಿ we have always been helping all the local bodies in segregating and implementation of E P R. ಇದ್ರೊಳಗೆ ನಮ್ಮ ಈ- ಈ ಈ ನಮ್ಮ ಎಕ್ಸಿಬಿಷನ್ ಮಾಡೋದ್ರೊಳಗೆ ಒಂದು ಮೇನ್ ಕಾರಣ ಏನಂದ್ರೆ, how we can reprocess, reuse. ಅದ್ರ ಬಗ್ಗೆ ಒಂದು ಎಜುಕೇಶನಲ್ ಆಗ್ತದೆ, ಮಕ್ಕಳು ಬಂದಲ್ಲಿ ಕಲಿಬಹುದು. ಮತ್ತು ಇದನ್ನ ಮಾಡ್ಲಿಕ್ಕೆ ಏನು ರೀಪ್ರೊಸೆಸಿಂಗ್ ಇಂಡಸ್ಟ್ರಿ ಏನ್ ಗ್ರೋಯಿಂಗ್ ಇಂಡಸ್ಟ್ರಿ ಇದೆ, it is never going to die. ಇವತ್ತು ಮೂರು ಕೆಜಿ ಅಥವಾ ನಾಲ್ಕು ಕೆಜಿ ನಾವು ಏನ್ ಯೂಸ್ ಮಾಡ್ತಾ ಇದೀವಿ, if you go up to European standards ತುಂಬಾ ಇದಾಗುತ್ತೆ. ಸೊ ರೀಪ್ರೊಸೆಸಿಂಗ್, ರೀಸೈಕ್ಲಿಂಗ್ ಎಲ್ಲ ಮೆಷಿನರಿ ನಾವು ಇವಾಗ ಇಂಪ್ಲಿಮೆಂಟೇಷನ್ ಸ್ಟಾರ್ಟ್ ಮಾಡಿದ್ರೆ, that's a very big booming industry which is untapped. Untapped ಅಂದ್ರೆ ಇನ್ನೂ it's a never dying industry. So ಇಲ್ಲಿ ಬಂದು ಅಲ್ಲಿ ಲೈವ್ ಡೆಮೋ ಎಲ್ಲ ನೋಡಿ ಏನು ಕಲ್ತ್ಕೊಂಡು ಹೋಗ್ತಾರೆ, they can always implement it.
ಈ ಒಂದು ವಸ್ತು ಪ್ರದರ್ಶನದಲ್ಲಿ ಎಲ್ಲಾ ಮತದಾರರಿಗೆ ಮತ ಚಲಾವಣೆ ಮಾಡಿ ಬಂದು ನಮ್ಮ ವಸ್ತು ಪ್ರದರ್ಶನವನ್ನ ವೀಕ್ಷಿಸಿ ಅಂತ ನಾವು ಆಲ್ರೆಡಿ ಅಪೀಲ್ ಮಾಡಿದ್ದೀವಿ. ಹಾಗೂ ನಮ್ಮ ಇನಾಗ್ರಲ್ ಫಂಕ್ಷನ್ ಸಹ ನಾವು ಹನ್ನೆರಡು ಗಂಟೆಗೆ ಇಟ್ಕೊಂಡಿದ್ದೀವಿ ನಾವು ನಾಳೆ ಈ ಒಂದು ಎಕ್ಸಿಬಿಷನ್ ಅಲ್ಲಿ.
Exhibition ಈ ಒಂದು KPLEX ಎಕ್ಸಿಬಿಷನ್ ಬಂದು KPLEX ಟ್ವೆಂಟಿ ಫೋರ್ ನಾಳೆ ನಾಳೆ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತರವರೆಗೂ ಬೆಂಗಳೂರು ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಸ್ಥಳದಲ್ಲಿ ನಡೆಯಲಿದೆ. ಈ ವಸ್ತು ಪ್ರದರ್ಶನದಲ್ಲಿ ಇನ್ನೂರಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ಮಟ್ಟದ ಕೈಗಾರಿಕೋದ್ಯಮಿಗಳು ಅವರ ವಸ್ತು ವಸ್ತುಗಳನ್ನ ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಹಾಗೂ ಲೈವ್ ಆಗಿ ಸುಮಾರು ಒಂದು ಇಪ್ಪತ್ತು ಮೆಷಿನ್ನು ಹಾಗೂ ತ್ಯಾಜ್ಯ ಬಳಕೆ ಬಗ್ಗೆ, plastic ತ್ಯಾಜ್ಯ ಬಳಕೆಯ ಬಗ್ಗೆ ಸಹ ಲೈವ್ ಮೆಷಿನ್ಸ್ ನಾವಿಲ್ಲಿ ಡೆಮಾನ್ಸ್ಟ್ರೇಟ್ ಮಾಡ್ತಾ ಇದ್ದೀವಿ. ಈ ಒಂದು ಎಕ್ಸಿಬಿಷನ್ಗೆ ಕರ್ನಾಟಕದಿಂದ ಎಲ್ಲಾ ಕಾಲೇಜು ವಿದ್ಯಾರ್ಥಿಗಳನ್ನ, ಎಲ್ಲಾ ರೀತಿಯ ಗೌರ್ಮೆಂಟ್ ಏಜೆನ್ಸಿಗಳನ್ನ ನಾವು ಇನ್ವೈಟ್ ಮಾಡಿದ್ದೀವಿ. ಅವ್ರಿಗೆಲ್ಲ ಹೋಗಿ ನಾವು ಪರ್ಸನಲಿ ಹೋಗಿ ಅವ್ರಿಗೆ ರೋಡ್ ಶೋಸ್ ಮಾಡಿ ಅಪೀಲ್ ಮಾಡಿದ್ದೀವಿ ಒಂದು ಎಕ್ಸಿಬಿಷನ್ಗೆ. ನಾನು ಎಲ್ಲರಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ಈ ಒಂದು ವಸ್ತು ಪ್ರದರ್ಶನವನ್ನ ವೀಕ್ಷಿಸಿ ಮಕ್ಕಳನ್ನು ಸಹ ಕರ್ಕೊಂಡ್ಬಂದು ಈ ವಸ್ತು ಪ್ರದರ್ಶನದ ಬೆನಿಫಿಟ್ಸ್ ನ ಪಡ್ಕೊಳ್ಬೇಕು ಅಂತ ಎಲ್ಲರಲ್ಲಿ ಕೇಳ್ಕೊಳ್ತೇನೆ ನಾನು. ಆಮೇಲೆ ಈ ಒಂದು ವಸ್ತು ಪ್ರದರ್ಶನಕ್ಕೆ ಯಾವುದೇ ರೀತಿಯಾದ ಫೀ ಶುಲ್ಕ ಇಲ್ಲ, ಇದು ಫ್ರೀ ಫ್ರೀ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ.
ಯಾರಾದ್ರು ಮುಖ್ಯವಾದ ವ್ಯಕ್ತಿಗಳು ಬರ್ತಿದ್ದಾರೆ ಸರ್?
ಆ?
ಯಾರಾದ್ರು ಮೇನ್?
ಇದಕ್ಕೆ ಈ ಒಂದು ವಸ್ತು ಪ್ರದರ್ಶನ, ಯಾಕಂದ್ರೆ ಕೋಡ್ ಆಫ್ ಕಾಂಡಕ್ಟ್ ಇರೋದ್ರಿಂದ ನಾವು ಯಾವುದೇ ಒಂದು ಗೌರ್ಮೆಂಟ್ ಏಜೆನ್ಸಿಯವ್ರನ್ನ ಕರೆದಿಲ್ಲ. ಆದ್ರೆ ನಮ್ಮ ರಾಜ್ಯದ ಓ, ಕೈಗಾರಿಕಾ ಉದ್ಯಮಿ, ಪ್ರಸಿದ್ಧ ಕೈಗಾರಿಕಾ ಉದ್ಯಮಿ ರವೀಶ್ ಕಾಮತ್ ಅಂತ ಅವರು ನಮ್ಮ plastic ಫೌಂಡೇಶನ್ ನ ಅಧ್ಯಕ್ಷರಾಗಿದ್ದಾರೆ. ಅವರನ್ನ ಇದಕ್ಕೆ ಈ ಒಂದು ಇದಕ್ಕೆ ಮುಖ್ಯ ಅತಿಥಿಗಳಾಗಿ ನಾವು ಆಹ್ವಾನಿಸಿದ್ದೇವೆ.
ಅಧ್ಯಕ್ಷರು ಬರ್ತಾರೆ.
ಕಾಸಿ ಅಧ್ಯಕ್ಷರು ಮತ್ತೆ ಎಫ್ ಕೆ ಸಿ ಅಧ್ಯಕ್ಷರು ಇಬ್ಬರು ಸಹ ಬರ್ತಾ ಇದ್ದಾರೆ.
ಎಷ್ಟು ಕಂಪ್ನಿ ಭಾಗವಹಿಸಿದ್ರು?
ಒಟ್ಟು ಇನ್ನೂರು ಕಂಪನಿಗಳು ಭಾಗವಹಿಸ್ತಾ ಇದೆ. Location B I C, NICE Road, Madavara. Thank.